ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವು ಎಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ ಅಲ್ಲ ಅಂದ್ರೆ ನನಗೆ ಯಾಕಂದ್ರೆ ಈ ಹಾರರ್ ಫಿಲ್ಮ್ಸ್ ನ ಆಕ್ಟಿಂಗ್ ಮಾಡೋದಲ್ಲ ಬೇರೆ ಆಡಿಯನ್ಸ್ ಚೇರ್ ಅಲ್ಲಿ ಕೂತ್ಕೊಂಡು ಹಾರರ್ ಫಿಲ್ಮ್ ನೋಡೋ ಮಜಾನೇ ಬೇರೆ ನಿಮ್ಗೆ ಇಷ್ಟನಾ ಸರ್ ಹಾರರ್ ಫಿಲ್ಮ್ಸ್ ನೋಡೋದು ಅಲ್ಲ ಚಿಕ್ಕ ವಯಸ್ಸಲ್ಲಿ ಎಕ್ಸಾಸ್ಟ್ ಅಷ್ಟೊಂದು ಪಿಕ್ಚರ್ ಕರೆಕ್ಟ್ ಕರೆಕ್ಟ್ ನಾವೆಲ್ಲ ಏನೋ ಒಂದು ಏಳನೇ ಕ್ಲಾಸ್ ಏನೋ ಆ ಟೈಮಲ್ಲಿ ಐದು ಜನ ಜೊತೆಗೆ ಫಿಲ್ಮ್ ನೋಡಕ್ಕೆ ಹೋಗಿದೀವಿ ಐದು ಜನ ಹುಡುಗರು ಅಲ್ಲಿ ಆ ಎಕ್ಸರ್ಸು ತಲೆ ಕೊರಂತಿರುಗಿ ಬಿಡುತ್ತೆ ಅದು ಮಜಾ ಮಾಡಾಯ್ತು ಬರ್ತಾ ಇದೀವಿ ಬಸ್ ಅಲ್ಲಿ ಆ ಗಾಂಧಿ ಬಜಾರ್ ಬರ್ತಿದ್ವಿ ಇಬ್ಬರು ಹಿಡಿದು ಹುಟ್ಟೋದ್ರು ಓಕೆ ಈಗ ಮೂರು ಜನ ಇನ್ನು ಧೈರ್ಯ ಇದೆ ನೆಕ್ಸ್ಟ್ ಇನ್ನೂ ಇಬ್ಬರು ಉಳಿದು ಹೊಟ್ಟೋದ್ರು ಈಗ ಒಬ್ಬರೇ ಇದೀರಾ ಅಲ್ಲಿ ಐದ್ ಜನ ಜೊತೆಗೆ ಫಿಲ್ಮ್ ನೋಡೋದು ಬೇರೆ ಹಾರರ್ ಫಿಲಮ್ ಒಬ್ಬನೇ ಮನೆಗೆ ಬರ್ತಾ ಇದ್ದೀನಿ ಅವಾಗ ಬೆಂಗಳೂರಲ್ಲಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಫರ್ ಲಾಂಗ್ ಮನೆಗೆ ನಡ್ಕೊಂಡು ಹೋಗೋ ಅಷ್ಟರಲ್ಲಿ ಪ್ರಾಣ ಔಟ್ ಆಗುತ್ತೆ ದಟ್ ಈಸ್ ದ ಬ್ಯೂಟಿ ಆಫ್ ಹಾರರ್ ಫಿಲಮ್ ಆ ಎಕ್ಸ್ಪೀರಿಯನ್ಸೇ ಬೇರೆ ನೀವು ರೊಮ್ಯಾನ್ಸ್ ಫಿಲಮ್ಸು ಆ್ಯಕ್ಷನ್ ಫಿಲಮು ಅದರ ಮಜಾ ಬೇರೆ ಅಲ್ಲಿ ಮರ್ತು ಬಿಡ್ತೀರಾ ಈ ಹಾರರ್ ಫಿಲಮ್ಸ್ ಬೈರಾದೇವಿ ಅಂತ ಚಿತ್ರವನ್ನು ನೀವು ಥಿಯೇಟ್ರಲ್ಲಿ ನೋಡಬೇಕು ಆ ಸೌಂಡ್ ಎಫೆಕ್ಟ್ ಜೊತೆ ನೋಡಬೇಕು ಸರ್ ಆಲ್ಸೋ ನಮ್ಮ ನಿರ್ದೇಶಕರು ಹೇಳ್ತಿದ್ರು ಕಾಶಿಯಲ್ಲಿ ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದುರಲ್ಲೇ ಕಾಣುವಂಥ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸ್ಕೊಡ ಒಂದು ಜಾಗ ವಾಟ್ ವಾಸ್ ಯುವರ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿದ್ದಾಗ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡ್ಲೇಬೇಕು ಅಂತ ನಗರ ವರ್ಲ್ಡ್ಸ್ ಫಸ್ಟ್ ಸಿಟಿ ಅದು ಅಂತ ಹೇಳ್ತಾರೆ ಅದನ್ನ ನೀವು ನೋಡೋಕ್ಕಾಗಲಿದ್ರೆ ಈ ಫಿಲ್ಮ್ ನೋಡಿ ಅಟ್ಲೀಸ್ಟ್ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಆ ಚಿತ್ರದಲ್ಲಿ ಇವ್ರು ತೆಗೆಯೋ ಶಾರ್ಟ್ಸ್ ಎಲ್ಲ ಹೆಂಗಿದೆ ಅಂದರೆ ಆ ಮಣಿಕರ್ಣಿಕ ಘಾಟ್ ಅಂತಿದೆ ನಾನು ಇದ್ರ ಬಗ್ಗೆ ಇನ್ನೊಂದು ಕಡೆ ಕೂಡ ಮಾತಾಡಿದೀನಿ ನೀವು ಅದನ್ನು ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿದೆ ಹಾ ಲೀನಿಂಗ್ ಟವರ್ ಆಫ್ ಪೀಸ್ ಆಗಿಂದ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕತೆ ಹೇಳ್ತಾರ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನಸಿಂಗ್ ಅಂತ ಇವನು ಅವನ ತಾಯಿ ಕಟ್ರೆ ಬಹಳ ಇಷ್ಟ ಅವನಿಗೆ ಅಬ್ಬಾ ನಮ್ಮ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿ ಏನಾದ್ರೂ ನನ್ನ ಹಿಂದಿಡೆ ನಾನು ಮತ್ತೆ ಒಂದು ಏನಾದ್ರು ಗಿಫ್ಟ್ ಕೊಡಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸಿದ್ಮೇಲೆ ಹೋಗ್ತಾನೆ ಅಬ್ಬಾ ಇವತ್ತು ನನ್ನ ತಾಯಿಯ ಋಣ ತೀರ್ತು ಅಂತಾನಂತೆ ಅವನು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ ಬಿಡ್ತಂತೆ ಏ ದಡ್ಡ ಹೆಂಗೋ ತಾಯಿ ಋಣ ತೀರಿಸ್ತೀಯ ವಾಟ್ ಆರ್ ಫೂಲ್ ಯು ಆರ್ ಅಂತ ಅದು ಅದನ್ನ ಅದನ್ನು ನೋಡ್ತೀರ ನೀವು ಈ ಫಿಲ್ಮ್ ಅಲ್ಲಿ ನೋಡ್ತೀರಾ ದೇವಸ್ಥಾನವನ್ನು ನೋಡ್ತೀರಾ ಅಂದ್ರೆ ಇರಬಹುದು ಅದೊಂದು ಅರ್ಥಪಯಕ್ ಆಗಿರ್ಬೋದು ಬಟ್ ಸ್ಟಿಲ್ ತಾಯಿ ತಾಯಿಯವ್ರ ಬಗ್ಗೆ ಒಂದು ಕತೆ ಹೇಳ್ತಾರೆ ಹೆಜ್ಜೆ ಹೆಜ್ಜೆಗೆ ಅನ್ನೋ ಒಂದು ಕತೆ ಶಾರ್ಟ್ಸ್ ಗೊತ್ತಾ ಇಲ್ಲೊಂದು ಹೆಣ ಸುಡ್ತಾ ಇದ್ರೆ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಮ್ಮನ್ನ ಇಲ್ಲಿ ಇಲ್ಲಿ ನಡ್ಕೊಂಡು ಹೋಗಿ ಸರ್ ಇನ್ನು ಹತ್ರ ಹೋಗಿ ಸರ್ ಇನ್ನು ಹತ್ರ ಹೋಗಿ ಸರ್ ಅವರು ಇಡೀ ಚಿತ್ರ ಶೂಟ್ ಆಗಿರೋದೇ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ಮಶಾನದ ಒಂದು ಇಪ್ಪತ್ತು ದಿನ ಶೂಟ್ ಮಾಡಿದೀವಿ ಚಿತ್ರ ಆ ಆತರ ಚಿತ್ರ ಇರೋದೇ ಸಾವಿನ ನಂತರ ಏನಾರಿದೆಯಾ ಅದು ಒಂದ್ ವೇಳೆ ಮತ್ತೆ ಬಂದ್ರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಹಾಗೆ ಅಂಥ ಕಡೆನೇ ಶೂಟ್ ಮಾಡ್ತಾ ಇದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಶಾಂತಿನಗರ ಸ್ಮಶಾನದಲ್ಲಿ ಶೂಟ್ ಮಾಡ್ತಿದ್ದಾರೆ ರಾತ್ರಿ ಹನ್ನೆರಡುವರೆ ಫಸ್ಟ್ ಟೂ ತ್ರೀ ಡೇಸ್ ಅಭ್ಯಾಸ ಉಂಟು ನಮಗೆ ಆಮೇಲೆ ಓಡಿತಾ ಇದೀವಿ ಒಂದು ಪೊಲೀಸ್ ಲೇಡಿ ಬಂದರು ಅವ್ರ ಹತ್ರ ಬಂದರು ಒಂದು ಸಾರ್ ಒಂದು ಫೋಟೋ ತಗೊಳ್ತೀನಿ ಸರ್ ಸೆಲ್ಫಿ ತಗೊಂಡ್ರು ಸರ್ ಮೂರು ವರ್ಷದಿಂದ ಇಲ್ಲಿ ಡ್ಯೂಟಿ ಇಲ್ದೀನಿ ಒಂದಿನ ಒಳಗೆ ಬಂದಿಲ್ಲ ಸರ್ ಅಂತ ಪೊಲೀಸ್ ಹೇಳ್ತಿದ್ದಾರೆ ಅಂತ ಜಾಗದಲ್ಲಿ ನಿಮ್ಮನ್ನು ಕರ್ಕೊಂಡೋಗಿ ಶೂಟ್ ಮಾಡಿಸಿದ್ದಾರೆ ಆ ಥರನೇ ಇಡೀ ಫಿಲ್ಮ್ ಇರೋದೇ ಈ ಈಗ ಹಗಲು ರಾತ್ರಿ ಹೀರೋ ವಿಲನ್ ಹುಟ್ಟು ಸಾವು ಥರ ದಿವ್ಯ ಶಕ್ತಿ சக்தி, அந்த ஆப்போசிட்ஸ் இத்தே ஒன்றொந்து சாலஞ்ச் மானைகேனாக அன்னும் சித்திரே பைராதேவி.